ಹಾಸನದಲ್ಲಿ ಪಿಎಂಎವೈ ಯೋಜನೆ ಅಡಿಯಲ್ಲಿ ಮನೆ ಮಂಜೂರಾತಿಯಲ್ಲಿ ಅಕ್ರಮ ಬೆಳಕಿಗೆ ಬಂದಿದೆ. ಇದರಲ್ಲಿ ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಅನಿವಾರ್ಯ ಅಂತ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಎಚ್ಚರಿಕೆ ನೀಡಿದ್ದಾರೆ. ನಗರದಲ್ಲಿ ಸುದ್ದಿಗಾರರೊಂದಿಗೆ ಶನಿವಾರ ಮಾತನಾಡಿದ ಅವರು, ಪಿಎಂಎವೈ ಅಡಿಯಲ್ಲಿ ನಡೆದ ಅಕ್ರಮ ಗಂಭೀರ ಅಪರಾಧ. ತಪ್ಪಿತಸ್ಥರಿಗೆ ಎಫ್ಐಆರ್ ದಾಖಲಿಸಿ ಜೈಲು ಶಿಕ್ಷೆ ವಿಧಿಸಲಾಗುತ್ತೆ. ಹಣ ಹಿಂತಿರುಗಿಸಿದರೂ ಕ್ಷಮೆ ಇಲ್ಲ. ನಿರಪರಾಧಿಗಳಿಗೆ ತೊಂದರೆ ಆಗದಂತೆ ನೋಡ್ಕೊಳ್ತೇವೆ, ಆದರೆ ತಪ್ಪಿತಸ್ಥರಿಗೆ ದಯೆ ಇಲ್ಲ ಅಂತ ಸಚಿವ ಕೃಷ್ಣ ಬೈರೇಗೌಡ ಎಚ್ಚರಿಕೆ ನೀಡಿದರು.
ರಾಜೀವ್ ಗಾಂಧಿ ವಸತಿ ನಿಗಮದ ಅಡಿಯಲ್ಲಿ ಬರ್ತಕ್ಕಂತಹ ಕೆಲವು ವಸತಿ ಯೋಜನೆಗಳಲ್ಲಿ ಯಾರ್ದೋ ಹೆಸರಿನಲ್ಲಿ ಮಂಜೂರಾಗಿರ್ತಕ್ಕಂತಹ ಮನೆ ಹಣವನ್ನ ಬೇರೆ ಅವರ ಹೆಸರಿಗೆ ವರ್ಗಾವಣೆ ಮಾಡಿದ್ದಾರೆ. ಸೊ ಇದು ಔಟ್ರೈಟ್ ದುಡ್ಡು ದರೋಡೆ ಮಾಡುವಂತ ಸ್ಕೀಮ್ ಇದು. ಇದು ಅವರು ಮನೆ ಕಟ್ಟಿದಾರ ಇಲ್ಲವಾ ಏನು ನೋಡದೆ ಸುಮ್ಮನೆ ಯಾರ್ದೋ ಫಲಾನುಭವಿ, ಆದ್ರೆ ಯಾರ ಅಕೌಂಟ್ಗೋ ದುಡ್ಡು ಹಾಕಿ ದುಡ್ಡು ಎತ್ಕೊಂಡಿದ್ದಾರೆ. ಇದು ನನ್ನ ಗಮನಕ್ಕೆ ಬಂದು ಈಗಾಗಲೇ 10-12 ದಿನ ಆಗಿದೆ. ನಾನು CEO ಅವ್ರಿಗೆ ಸೂಚನೆ ಕೊಟ್ಟಿದ್ದೇನೆ, ನಿರ್ದಾಕ್ಷಿಣ್ಯವಾಗಿ ಯಾರೇ ತಪ್ಪು ಮಾಡಿದ್ರು ಕೂಡ ಕ್ರಮ ಆಗ್ಬೇಕು ಅಂತೇಳಿ. ಈಗ ಸದ್ಯಕ್ಕೆ ಇದಕ್ಕೆ ಅವರು ರಾಜೇಶ್ ಅನ್ನೋರು ಏನೋ ಅವರು ಇದನ್ನೆಲ್ಲ ಸ್ವಲ್ಪ ಮಾಸ್ಟರ್ ಮೈಂಡ್ ಅಂತ ಕಾಣ್ತಾ ಇದೆ ಮೇಲ್ನೋಟಕ್ಕೆ. ಯಾಕಂದ್ರೆ ತನಿಖೆ ಆಗೋದಕ್ಕೆ ಮೊದಲು ನಾವು ಆ ತರ ದುಡುಕಿ ಮಾತು ಸ್ಟೇಟ್ಮೆಂಟ್ ಕೊಡಬಾರ್ದು, ತನಿಖೆ ಮುಖ್ಯ. ಆದ್ರೆ ಮೇಲ್ನೋಟಕ್ಕೆ ಆ ರೀತಿ ಕಾಣ್ತಾ ಇದೆ. ಅವರು ಇದನ್ನ ಈ ತರ ಮಾಡಬಹುದು ಅನ್ನೋದನ್ನ ಒಂದು ಮಾರ್ಗ ಹುಡುಕೊಂಡು ಬೇರೆ ಬೇರೆ ಕಡೆ ಸಕಲೇಶ್ಪುರದಲ್ಲಿ ಮತ್ತು ಅರಸೀಕೆರೆಯಲ್ಲಿ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಆಗಿರೋದು ಕಣ್ಣಿಗೆ ಬಂದಿದೆ. ಅಲ್ಲಿ ಯಾರು PDO ಇದನ್ನ ಮಾಡಿದ್ರು ಕೂಡಲೇ ಅವ್ರನ್ನ ಸಸ್ಪೆಂಡು ಮಾಡಿದ್ದೇವೆ ಮತ್ತು ಅವ್ರ ಮೇಲೆ ಕೇಸ್ ಹಾಕ್ಲಿಕ್ಕೂ ಕೂಡ ನಾನು ಹೇಳಿದ್ದೇನೆ. ಯಾಕಂದ್ರೆ ಹಣ ದುರುಪಯೋಗ ಇನ್ವಾಲ್ವ್ ಆಗಿರೋದ್ರಿಂದ ಇದು ಬರೀ ದುರಾಡಳಿತ ಅಷ್ಟೇ ಅಲ್ಲ, ಹಣ ವಂಚನೆ ಪ್ರಕರಣದಲ್ಲೂ ಕೂಡ ಇದರಲ್ಲಿ ಬರುತ್ತೆ.
ಅವ್ನು ದುಡ್ಡನ್ನು ವಾಪಸ್ ಕಟ್ಟಿದ್ದಾನೆ.
ಸೊ ದುಡ್ಡು ವಾಪಸ್ ಕೊಟ್ಟಿದ್ರು ಕೂಡ ಅದು ನನ್ಗೆ ಲೆಕ್ಕಕ್ಕಿಲ್ಲ. ನಾನು ಅಧಿಕಾರಿಗಳಿಗೆ ಅದು ಹೇಳಿದ್ದೀನಿ, ಹಾಗಾದ್ರೆ ನಾವು ಎಲ್ಲಾರು ವಾಪಸ್ ಕೊಟ್ಬಿಟ್ರೆ ಅಲ್ಲಿಗೆ ಮಾಫಿ ಅಂತ ಹೇಳ್ಬಿಟ್ರೆ ಅಲ್ಲಿಗೆ ಪರ್ಮನೆಂಟ್ ಆಗಿ ಸೆಕ್ಯೂರಿಟಿ ಇದ್ದಂಗೆ ಆಗ್ತದೆ. ಗೊತ್ತಾದ್ರೆ ಕೊಟ್ಬಿಡೋಣ ಬಿಡು ಅಂತ. ನಮ್ಗೆ ಗೊತ್ತಾಗೋದು 100ರಲ್ಲಿ ಒಂದೋ ಎರಡೋ, ಇನ್ನು ಉಳ್ದವ್ ಗೊತ್ತಾಗೋದಿಲ್ಲ. SP ಅವರು, DC, CEO ಅವರು ನನ್ಗೆ ಅದೇ ಹೇಳಿದ್ರು ಪದೇ ಪದೇ, ವಾಪಸ್ ಕಟ್ಟಿದ್ದಾರೆ ಅಂತ. ನನ್ಗೆ ವಾಪಸ್ ಕಟ್ಟಿ ದುಡ್ಡು ಬೇಕಾಗಿಲ್ಲ ನನ್ಗೆ. ಇದು ಹಂಗೆ ಮಾಡಕ್ ಹೋದ್ರೆ ಎಲ್ಲಾರು ಮಾಡ್ತಾರೆ. ಇದು ನಮ್ಗೆ ತಪ್ಪು ಮಾಡಿರೋದು ಗೊತ್ತಾಗಿರುವಾಗ ಶಿಕ್ಷೆ ಆಗ್ಬೇಕು ಅಂತೇಳಿ ಶಾಸಕರು ಕೂಡ ಇದನ್ನ ಮಾನ್ಯ ಶಿವಲಿಂಗೇಗೌಡರು ನನ್ನ ಗಮನಕ್ಕೆ ತಂದ ಕೂಡಲೇ ಮಾತಾಡಿ ಅವ್ರ ಮೇಲೆ ಸಸ್ಪೆಂಡು ಮಾಡಿಸಿದ್ದೇವೆ ಮತ್ತು ಅವ್ರ ಮೇಲೆ ಕೇಸನ್ನು ಹಾಕಿ ಅವ್ರನ್ನ ಡಿಸ್ಮಿಸಲ್ಗೆನೆ ಎನ್ಕ್ವೈರಿ ಮಾಡಿ ಅಂತ ನಾನು ಹೇಳಿದ್ದೇನೆ. ಇನ್ನೊಬ್ಬರು ಅವರು ಅಬ್ಸ್ಕಾಂಡಿಂಗ್ ಇದ್ದಾರೆ. SP ಅವ್ರಿಗೂ ಮಾತಾಡಿ ನಾನು ಹೇಳಿದ್ದೇನೆ ಸ್ಟ್ರಿಕ್ಟ್ ಆಗಿ, ಎಲ್ಲೇ ಇದ್ರು ಅವ್ರನ್ನ ಹುಡುಕಿ ತಗೊಂಡ್ ಬಂದು ಅವ್ರ ಮೇಲೆ ಏನು ಆಲ್ರೆಡಿ FIR ಆಗಿದೆ, ಅವ್ರನ್ನ ನಾವು ಜೈಲ್ಗೆ ಹಾಕೋದಷ್ಟೇ ಅಲ್ಲ, ಅವ್ರನ್ನ ಕನ್ವಿಕ್ಷನ್ ಕೂಡ ಆಗ್ಬೇಕು ಅಂತ. ಅವರೇ ಸೂತ್ರಧಾರರು ಅನ್ನೋ ತರ ಕಾಣ್ತಾ ಇದೆ ಮೇಲ್ನೋಟಕ್ಕೆ. ಇನ್ನ ಕೆಲವು PDOಗಳು ಅವ್ರಿಗೆ ಇದು ಮಾಹಿತಿ ಇಲ್ಲ, ಆದ್ರೆ ಅವರ ಲಾಗಿನ್ ಅನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಗೊತ್ತಿಲ್ಲದೆ ದುರುಪಯೋಗ ಆಗಿದೆ. ನಾನು CEO ಅವ್ರಿಗೆ ಹೇಳಿದ್ದೇನೆ, ಯಾರು ಭಾಗಿಯಾಗಿದ್ದಾರೆ ಅವ್ರಿಗೆ ಮೇಲೆ ಯಾವುದೇ ಮುಲಾಜಿಲ್ಲ, ಯಾವುದೇ ವಿನಾಯಿತಿ ಇಲ್ಲ. ಆದ್ರೆ ಗೊತ್ತಿಲ್ಲದೆ ಯಾರ್ದಾದ್ರೂ ಲಾಗಿನ್ ದುರುಪಯೋಗ ಆಗಿದ್ದಲ್ಲಿ ಅಂತ ಕಡೆ ನಾವು ನೋಡ್ಕೊಂಡು ಅಧಿಕಾರಿಗಳಿಗೆ ತೊಂದರೆ ಆಗೋದು ಬೇಡ. ಗೊತ್ತಿದ್ದು ಭಾಗಿಯಾಗಿದ್ರೆ ಮುಲಾಜಿಲ್ಲ, ಗೊತ್ತಿಲ್ಲದೆ ಏನಾದ್ರೂ ತಪ್ಪಾಗಿದ್ರೆ ಅಂತ ಕಡೆ ನಿಮ್ಗೆ ಕನ್ವಿನ್ಸ್ಡ್ ಆಗಿದ್ರೆ, ಎಲ್ಲಿ ಅವ್ರಿಗೆ ಗೊತ್ತಿಲ್ಲದೆ ಲಾಗಿನ್ ದುರುಪಯೋಗ ಆಗಿದೆ ಅಂತ ಇದ್ರೆ ಅಂತ ಕಡೆ ನೀವು ಒಳ್ಳೆ ತಪ್ಪು ಮಾಡದೇ ಇರುವಂತ ಅಧಿಕಾರಿಗಳಿಗೆ ತೊಂದರೆ ಆಗೋದು ಬೇಡ ಅನ್ನುವಂಥದ್ದನ್ನು ಕೂಡ ನಾನು CEO ಅವ್ರಿಗೆ ಹೇಳಿದ್ದೇನೆ.
ಬಿಜೆಪಿ ಶಾಸಕರು.
ಸೊ ಇಷ್ಟೆಲ್ಲವೂ ಕೂಡ ನನ್ನ ಗಮನಕ್ಕೆ ಬಂದ ಕೂಡಲೇ ನಾವು ಎಚ್ಚೆತ್ಕೊಂಡು ಇವೆಲ್ಲ ಕ್ರಮ ತಗೊಂಡಿದ್ದೇವೆ. ನಾನು ಬೇರೆ ಅಧಿಕಾರಿಗಳಿಗೂ ಇದರ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನಮ್ಮ ಗಮನಕ್ಕೆ ಬಂದ್ರೆ ಅಂತೂ ನಾವು ಸುಮ್ಮನೆ ಬಿಡೋದಿಲ್ಲ. ಹಾಗಾಗಿ ಯಾರು ಹಿಂದೆ ಏನ್ ಮಾಡ್ತಾ ಇದ್ರು ನನಗ್ ಗೊತ್ತಿಲ್ಲ, ಆದ್ರೆ ನಾವು ನಮ್ ಗಮನಕ್ಕೆ ಬಂದ್ರೆ ನೂರಾರು ವಿಷಯಗಳು ನಡೆದು ಹೋಗ್ತವೆ. ಆದ್ರೆ ನಮ್ ಗಮನಕ್ಕೆ ಬಂದ್ರೆ ಅಂತೂ ನಾವು ಅದಕ್ಕೆ ಬಿಡೋದಿಲ್ಲ ಅನ್ನೋದಕ್ಕೆ ಇದೊಂದು ಉದಾಹರಣೆ. ಬೇರೆಯವರು ಕೂಡ ಅಧಿಕಾರಿಗಳು ಅರ್ಥ ಮಾಡ್ಕೊಂಡು.
ಇದೇ ವೇಳೆ ಶಾಸಕ ಕೆಎಂ ಶಿವಲಿಂಗೇಗೌಡ, ಎಂಎಲ್ಸಿ ಮಾಜಿ ಸದಸ್ಯ ಗೋಪಾಲಸ್ವಾಮಿ ಇತರರು ಉಪಸ್ಥಿತರಿದ್ದರು.